ನಮಸ್ಕಾರ. KicchaSudeep ಅವರ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ. ಮ್ಯಾಕ್ಸ್ ಚಿತ್ರ ರಿಲೀಸ್ಗೆ ಬಹುತೇಕವಾಗಿ ರೆಡಿ ಆಗಿದೆ ಅನ್ನೋ ಸುದ್ದಿ ಚಿತ್ರತಂಡದಿಂದ ಹೊರಬರ್ತಾ ಇದೆ. ಜೊತೆಗೆ ನೀವು ತಿಳಿದ ಮಟ್ಟಿಗೆ ಕೊನೆಯದಾಗಿ ಸುದೀಪ್ ಅವರ ಚಿತ್ರ ನೋಡಿದ್ದು ವಿಕ್ರಾಂತ್ ರೋಣ. ಸುಮಾರು ಎರಡು ಮೂರು ವರ್ಷಗಳೇ ಕಳೆದೋಯ್ತು. ಆದ್ರೆ ಅದಾದ ಮೇಲೆ ಸುದೀಪ್ ಅವರ ಚಿತ್ರಗಳೇ ಬಂದಿರಲಿಲ್ಲ. ಅದು ತುಂಬಾ ಬೇಸರ ಆಗಿತ್ತು. ಯಾಕಂದ್ರೆ ಕನ್ನಡ ಚಿತ್ರರಂಗದ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲದೆ ಇಡೀ ಚಿತ್ರರಂಗಕ್ಕೂ ಕೂಡ ಬೇಸರ ಆಗಿತ್ತು. ಯಾಕಂದ್ರೆ ಸ್ಟಾರ್ ಸಿನಿಮಾಗಳು ಬರ್ತಾ ಇಲ್ಲ, ಚಿತ್ರರಂಗಕ್ಕೆ ಇದರಿಂದ ಒಂದು ಹೊಡೆತ ಆಗ್ತಾ ಇದೆ, ಯಾವುದೇ ಥಿಯೇಟರ್ಗಳಿಗೆ ಒಂದು ಸಿನಿಮಾಗಳು ರಿಲೀಸ್ ಆಗ್ತಾ ಇಲ್ಲ, ದುಡ್ಡು ಮಾಡೋಕ್ಕಾಗ್ತಾ ಇಲ್ಲ, ಎಷ್ಟೋ ಚಿತ್ರಮಂದಿರಗಳು ಮುಚ್ಚೋಗ್ತಾ ಇವೆ ಅನ್ನೋ ಒಂದು ಸುದ್ದಿ ಹೊರಬರ್ತಾ ಇತ್ತು. ಅಷ್ಟರ ಮಟ್ಟಿಗೆ ಆಗಿತ್ತು ಸುದ್ದಿ. ಆದ್ರೆ ಸುದೀಪ್ ಅವರ ಚಿತ್ರ ಇವಾಗ ಮ್ಯಾಕ್ಸ್ ಚಿತ್ರ ಆಗಸ್ಟ್ ಹದಿನೈದಕ್ಕೆ ಬರಬಹುದು ಅನ್ನೋ ಒಂದು ಮೆಸೇಜ್ ಬಂದಿದೆ. ಅಂದ್ರೆ ಆಗಸ್ಟ್ ಹದಿನೈದಕ್ಕೆ ಏನಕ್ಕಪ್ಪ ಪ್ಲಾನ್ ಮಾಡ್ತಾ ಇದ್ದಾರೆ, ಏನಕ್ಕೆ ಆ ಅನುಮಾನ ಬಂತು, ಏನಕ್ಕೆ ಆ ಚಿತ್ರತಂಡ ಅದಕ್ಕೆ ಪ್ಲಾನ್ ಮಾಡಿರ್ಬೋದು ಅನ್ನೋದನ್ನ ನೋಡೋದಾಯ್ತು ಅಂದ್ರೆ, ಇದೇ ಆಗಸ್ಟ್ ಹದಿನೈದಕ್ಕೆ ಪುಷ್ಪ ಟೂ ರಿಲೀಸ್ ಆಗ್ಬೇಕಿತ್ತು. ಅಂದ್ರೆ ಅಲ್ಲು ಅರ್ಜುನ್ ಅವ್ರ ನಟನೆಯ ಬಹು ನಿರೀಕ್ಷಿತ ಚಿತ್ರ ಅಂತಾನೆ ಹೇಳ್ಬೋದು ಪುಷ್ಪ ಟೂನ. ಆದ್ರೆ ಅದು ರಿಲೀಸ್ ಆಗ್ತಾ ಇಲ್ಲ. ಯಾಕಂದ್ರೆ ಕೆಲವು ಮಾರ್ಕೆಟಿಂಗ್ ಅಲ್ಲಿ ಸ್ವಲ್ಪ ಅವರು ಬ್ಯುಸಿ ಇರೋದ್ರಿಂದ ಈ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಮಾಡೋದು ಬೇಡ, ನೆಕ್ಸ್ಟ್ ಯಾವಾಗಲಾದ್ರೂ ಒಂದು ಪ್ಲಾನ್ ಮಾಡೋಣ ಅಂತೇಳಿ ಅವರು ಮುಂದಕ್ಕೆ ಹಾಕೊಂಡಿದ್ದಾರೆ ಡೇಟ್ನ. ಆದ್ರಿಂದ ಆ ಡೇಟ್ ಅಲ್ಲಿ ಹದಿನೈದನೇ ತಾರೀಕು ಅಂದ್ರೆ ಆಗಸ್ಟ್ ಹದಿನೈದಕ್ಕೆ ಮ್ಯಾಕ್ಸ್ ಚಿತ್ರ ಬರ್ಬೋದು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಜೊತೆಗೆ ಸುದೀಪ್ ಅವರ ಈ ಮ್ಯಾಕ್ಸ್ ಚಿತ್ರ ನೋಡೋದಾಯ್ತು ಅಂದ್ರೆ ಅವರು ಒಬ್ಬ ಪೊಲೀಸ್ ಕಾಪ್ ಆಗಿ ಮಿಂಚುತ್ತಾರೆ ಅನ್ನೋದು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ನಿರ್ದೇಶಕರು VijayKartikeyaa ಅವರ ಬಗ್ಗೆ ಇವತ್ತಿಗೂ ಕೂಡ ಯಾರು ಅಪ್ಡೇಟ್ ಕೊಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಹಿಂದೆ ಯಾವ್ದಾದ್ರು ಸಿನಿಮಾ ಮಾಡಿದ್ರ ಅಂತ ನೋಡೋದಾಯ್ತು ಅಂದ್ರೆ ಯಾವ್ದು ಸಿನಿಮಾಗಳು ಕಾಣಿಸ್ಕೊತಾ ಇಲ್ಲ. ಯಾವುದೇ ಎಲ್ಲೇ ಸರ್ಚ್ ಮಾಡಿದ್ರು ಕೂಡ ಅವ್ರಿಗೆ ಒಂದು ಫೋಟೋ ಕೂಡ ಸಿಗ್ತಾ ಇಲ್ಲ ಅನ್ನೋದೇ ಒಂದು ಅಚ್ಚರಿ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ರು ನಿರ್ದೇಶಕರಾದ ಮೇಲೆ ಅವ್ರು ಎಲ್ಲಾದ್ರೂ ಒಂದು ಪ್ರೆಸ್ ಮೀಟ್ ಅಲ್ಲೋ ಅಥವಾ ಇನ್ನೆಲ್ಲೋ ಕಾಣಿಸ್ಕೊಂಡಿರ್ತಾರೆ. ಆದ್ರೆ ಇವ್ರು ಎಲ್ಲೂ ಕಾಣಿಸ್ಕೊಂಡಿರೋದು ಇನ್ನೂ ಬಹಳ ಅಚ್ಚರಿಯಾಗಿದೆ. ಯಾಕಂದ್ರೆ ಹೊಸ ನಿರ್ದೇಶಕರು ಅಂತ ಹೇಳ್ಬೋದು ನಾವು ಅಷ್ಟೇ. ಆದ್ರೆ ಯಾವುದೇ ಹಿಂದೆ ಸಿನಿಮಾ ಮಾಡಿದ್ರೆ ಅಟ್ಲೀಸ್ಟ್ ಇವಾಗ ಅವ್ರ ಐಡೆಂಟಿಫಿಕೇಶನ್ ಸಿಗ್ತಾ ಇತ್ತು ನಮ್ಗೆ. ಆದ್ರೆ ಎಲ್ಲೂ ಅವ್ರದ್ದು ಡೀಟೇಲ್ಸ್ ಸಿಗ್ತಾ ಇಲ್ಲ ಅಂದ್ರೆ ಅವ್ರದ್ದು ಒಂದು ಹೊಸ ಚಿತ್ರ ಅಂತಾನೆ ಹೇಳ್ಬೋದು ಇದು. ಆದ್ರೆ ಈ ಹೊಸ ಚಿತ್ರಕ್ಕೆ ಸುದೀಪ್ ಅವರು ಎಂಟ್ರಿ ಕೊಟ್ಟ ಮೇಲೆ ಆ VijayKartikeyaa ಅವರ ಹೆಸರು, ಅವ್ರ ಮೇಲೆ ಇರ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ಇನ್ನೂ ತುಂಬಾ ಜಾಸ್ತಿ ಆಗ್ತದೆ. ಯಾಕಂದ್ರೆ ಈ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇರೋದು ಕಬಾಲಿ ಚಿತ್ರ. ಅಂದ್ರೆ ರಜನಿಕಾಂತ್ ಅವ್ರನ್ನ ಹಾಕೊಂಡು ಕಬಾಲಿ ಚಿತ್ರ ಏನ್ ನಿರ್ಮಾಣ ಮಾಡಿತ್ತು ಅದೇ ಸಂಸ್ಥೆ ಕೂಡ ಇದನ್ನ ನಿರ್ಮಾಣ ಮಾಡ್ತಾ ಇರೋದು. ಅಂಥದ್ರಲ್ಲಿ ಒಬ್ಬ ವಿಜಯ್ ಕಾರ್ತಿಕೇಯನವ್ರನ್ನ ಇಟ್ಕೊಂಡು, ಅಂದ್ರೆ ಯಾರಿಗೂ ಗೊತ್ತಿಲ್ಲದೆ ಇರೋಂಥವ್ರನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ದೊಡ್ಡ ಸ್ಟ್ರಾಂಗ್ ಆಗಿ ಒಂದು ಕಂಟೆಂಟ್ ಇದೆ, ಅಂದ್ರೆ ಒಂದು ಸ್ಟೋರಿ, ಒಳ್ಳೆ ಸ್ಟೋರಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾರು ಹೊಸ ನಿರ್ದೇಶಕರಿಗೆ ಕೊಟ್ಟು ಸಿನಿಮಾ ಮಾಡ್ತೀನಿ ಅಂದ್ರೆ ಅಷ್ಟು ಸುಲಭವಾಗಿ ಯಾರು ಒಪ್ಪಲ್ಲ. ಹೊಸ ಒಳ್ಳೆ ಕತೆ ಇದ್ರೆ ಮಾತ್ರ ಒಪ್ತಾರೆ. ಅದರಲ್ಲೂ ಸುದೀಪ್ ಅವರ ಕತೆ ಆಯ್ಕೆ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದರಿಂದ ಸುದೀಪ್ ಅವರ ಈ ನಿರ್ದೇಶಕರ ಬಗ್ಗೆ ಜಾಸ್ತಿ ಮಾಹಿತಿ ಸಿಗ್ತಿರೋದ್ರಿಂದ ಸ್ಟೋರಿ ಸ್ಟ್ರಾಂಗ್ ಆಗಿದೆ ಅಂತಾನೆ ಅನ್ಕೊಬೋದು ನಾವು. ಜೊತೆಗೆ ಕಬಾಲಿ ಚಿತ್ರ ನಿರ್ಮಾಣ ಮಾಡಿದಂಥ ಒಂದು ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸ್ ಇದನ್ನ ನಿರ್ಮಾಣ ಮಾಡ್ತಾ ಇದೆ ಅಂದ್ರೆ ಇನ್ನ ಒಂದು ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂದ್ರೆ ಒಂದು ಹೈ ಬಜೆಟ್ ಮೂವಿ ಇರುತ್ತೆ ಅಂತ ಹೇಳ್ಬೋದು. ಸದ್ಯದ ಮಟ್ಟಿಗೆ ಪ್ರೊಡಕ್ಷನ್ ಹೌಸ್ ಅಂದ್ರೆ ನಿರ್ಮಾಪಕರ ಕಡೆಯಿಂದ ಈ ಚಿತ್ರ ಕೇವಲ ಒಂದು ತಮಿಳಲ್ಲಿ, ಒಂದು ತಮಿಳು ಭಾಷೆಯಲ್ಲಿ ಒಂದು ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. ಆದರೆ ಸುದೀಪ್ ಅವರು ಯಾವಾಗ ಆ ಚಿತ್ರಕ್ಕೆ ಆಯ್ಕೆ ಆದ ಮೇಲೆ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ಒಂದು ತಿರುವನ್ನ ಪಡ್ಕೊಂತು. ಅದರಿಂದ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಎಲ್ಲ ಭಾಷೆಗಳಲ್ಲೂ ರಿಲೀಸ್ ಆಗುತ್ತೆ ಅನ್ನೋ ಒಂದು ಸುದ್ದಿ ಕೂಡ ಬರ್ತಾ ಇದೆ. ಜೊತೆಗೆ ಕನ್ನಡ, ತಮಿಳ್, ತೆಲುಗು ಗೊತ್ತಲ್ಲ, ಪ್ಯಾನ್ ಇಂಡಿಯಾ ಅಂತ ಎಲ್ಲ ಮೂವಿಗಳು ಎಲ್ಲ ಭಾಷೆಗಳಲ್ಲೂ ಬರುತ್ತೆ ಅಂತಲೇ ಹೇಳ್ಬೋದು. ಆದರೆ ಪುಷ್ಪ ರೀಪ್ಲೇಸ್ ಮಾಡಿ ಅಷ್ಟು ಮಟ್ಟಿಗೆ ಗೆಲ್ಲುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಯಾಕಂದರೆ ಆಗಸ್ಟ್ ಹದಿನೈದಕ್ಕೆ ಅಂದರೆ ಪ್ರಮೋಷನ್ ಮಾಡೋಕ್ಕೆ ಸ್ವಲ್ಪ ಕಡಿಮೆ ಟೈಮ್ ಇದೆ. ಅಂದರೆ ಇನ್ನೂ ಒಂದು ಟೀಸರ್ ಬಿಟ್ಟಿಲ್ಲ, ಒಂದು ಯಾವುದೋ ಒಂದು ಆಡಿಯೋ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ. ಅದರಿಂದ ಯಾವ ರೀತಿ ಒಂದು ಪ್ರಮೋಷನ್ಗೆ ಪ್ಲ್ಯಾನ್ ಮಾಡ್ಕೊತಾರೆ, ಅಂದರೆ ಯಾವ ರೀತಿ ಜನಗಳಿಗೆ ರೀಚ್ ಆಗೋಕ್ಕೆ ಒಂದು ಆಯಾಮಗಳನ್ನು ನೋಡ್ಕೊತಾರೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಅಪ್ಪಿ ತಪ್ಪಿ ಏನಾದರೂ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗಲಿಲ್ಲ ಅಂತಂದರೆ ಸೆಪ್ಟೆಂಬರ್ ಎರಡಕ್ಕೆ ಸುದೀಪ್ ಅವರ ಬರ್ತಡೇ ಇದೆ. ಅದರಲ್ಲಿ ಕೂಡ ಕೆಲವು ಚಿತ್ರಗಳ ಅನೌನ್ಸ್ಮೆಂಟ್ಗಳಿದೆ. ಅಂದರೆ ಯಾವ್ದ್ಯಾವ ಚಿತ್ರಗಳು ಪೆಂಡಿಂಗ್ ಇತ್ತು, ಜೊತೆಗೆ ಯಾವ್ಯಾವ ಚಿತ್ರಗಳಿಗೆ ಹೊಸದಾಗಿ ಒಂದು ಮುಹೂರ್ತ ಫಿಕ್ಸ್ ಆಗುತ್ತೆ, ಅದ್ರ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಕೂಡ ಸೆಪ್ಟೆಂಬರ್ ಎರಡನೇ ತಾರೀಕಿಗೆ ಬಿಗ್ ಅಪ್ಡೇಟ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಸುದೀಪ್ ಅವರು. ಆ ಅಪ್ಡೇಟ್ಗಳ ಮಧ್ಯೆ ಬಿಲ್ಲರಂಗ ಬಾಷ ಮತ್ತೆ ಜೀವ ಪಡೆದು ರೆಡಿ ಆಗ್ತಾ ಇದೆ. ಅದೇ ಚಿತ್ರಕ್ಕೋಸ್ಕರನೇ ಒಂದು ಬಾಡಿ ಬಿಲ್ಡ್ ಅಂದ್ರೆ ವರ್ಕೌಟ್ ಮಾಡಿ ಒಂದು ಬಾಡಿನ ಬಿಲ್ಡ್ ಮಾಡ್ತಾ ಇದ್ದಾರೆ ಸುದೀಪ್ ಅವರು ಅನ್ನೋ ಸುದ್ದಿ ಕೂಡ ಹೊರಗಡೆ ಬರ್ತಾ ಇದೆ. ಆದ್ರೆ ಆ ವಿಚಾರದ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಇದು ಮ್ಯಾಕ್ಸ್ ಚಿತ್ರ ಆಗಸ್ಟ್ ಹದಿನೈದಕ್ಕೆ ಬರಲಿಲ್ಲ ಅಂದರೆ ಸೆಪ್ಟೆಂಬರಲ್ಲಿ ಫಿಕ್ಸ್ ಅನ್ನೋದು ಬಹುತೇಕ ಖಾತ್ರಿಯಾಗಿದೆ. ಅದರಿಂದ ಸುದೀಪ್ ಅವರ ಅಭಿಮಾನಿಗಳಿಗೆ ಯಾವುದೇ ನಿರಾಶೆ ಇಲ್ಲ. ಜೊತೆಗೆ ಇಷ್ಟು ದಿನ ಏನು ಚಿತ್ರರಂಗ ಮಂದಿರಗಳಲ್ಲಿ ಚಿತ್ರಗಳಿಲ್ಲ, ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಬರ್ತಾ ಇಲ್ಲ, ಏನಪ್ಪ ಇದು ಚಿತ್ರಮಂದಿರಗಳಿಗೆ ಲಾಕ್ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅನ್ನೋ ಒಂದು ನಿರ್ಮಾಪಕರ ಒಂದು ನೋವಿಗೆ, ಚಿತ್ರಮಂದಿರದ ಮಾಲೀಕರ ಒಂದು ನೋವಿಗೆ ಈ ವರ್ಷದಲ್ಲೇ ಕೆಲವು ಸ್ಟಾರ್ಗಳು ಅಂದರೆ ಸುದೀಪ್ ಅವರು ಹೊರತುಪಡಿಸಿದ್ರೆ ಶಿವರಾಜ್ ಕುಮಾರ್ ಅವರು ಇರ್ಬೋದು, ಡಾಲಿ ಧನಂಜಯ್ ಇರ್ಬೋದು, ಅಥವಾ ನಮ್ಮ ದರ್ಶನ್ ಅವ್ರ ಸಿನಿಮಾಗಳಿರ್ಬೋದು, ಬಹುತೇಕವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹುತೇಕ ನಿರೀಕ್ಷಿತ ಏನು ಒಂದು ಹೈ ಬಜೆಟ್ ಮೂವಿಗಳು ಏನಿತ್ತು ದೊಡ್ಡ ದೊಡ್ಡ ಬಿಗ್ ಸ್ಟಾರ್ಗಳದ್ದು ಈ ರಿಲೀಸ್ ಆಗುತ್ತೆ ಅನ್ನೋ ಒಂದು ಸುದ್ದಿ ಕೂಡ ಬರ್ತಾ ಇದೆ.